ರೂಪಾಯಿ ಖರ್ಚಾಗುತ್ತೆ. ಆದರೆ ಇಲ್ಲದೆ ಇರೋ ಕಟ್ಟಡ ಕೆಡವಿಸೋದಕ್ಕೆ ನಲವತ್ತಾರು ಸಾವಿರದ ಐನೂರು ರೂಪಾಯಿ ಖರ್ಚಾಗುತ್ತೆ ಅಂತ ನನಗೆ ಇವತ್ತೇ ಕಣ್ರಿ ಗೊತ್ತಾಗಿತ್ತು.
Returns of the day, Tata.
Thank you so much Abhi. Psychological problem. ನಿಮ್ಗೆಲ್ಲ ಏನ್ ಬೇಕು ಮಕ್ಕಳೇ?
ಆಟ ಆಡಕ್ಕೆ ಜಾಗ ಬೇಕು.
It's not just a one word ಅಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ಕಾಂಪ್ಲಿಕೇಶನ್ಸ್ ಅನ್ನ ಅಡಗಿಸಿಕೊಂಡಂತ ಒಂದು ಚಿತ್ರಕಥೆ. I think not many would have dare even even today. ತುಂಬಾ ಜನ ಅದು ಧೈರ್ಯ ಮಾಡಲ್ಲ ಈ ತರದ ಒಂದು ಕಥಾವಸ್ತುವನ್ನ ಹೊರಗಡೆ ತರಲಿಕ್ಕೆ. ಇವತ್ತು ಎಷ್ಟೋ ನಾವು ಮಾತಾಡ್ತಾ ಇದೀವಿ, ಬ್ರಿಡ್ಜ್ ಅಂತಿದೀವಿ, ಪ್ಯಾರಲಲ್ ಸಿನಿಮಾ ಅಂತ ಇದೀವಿ. ಆದ್ರೆ ಕಥಾವಸ್ತು ಮತ್ತು ಚಿತ್ರಕಥೆಗಳಲ್ಲಿ ಒಂದು ಕಾಂಪ್ಲಿಕೇಶನ್ಸ್ ಅಂದ್ರೆ ಅದು ರಿಯಾಲಿಟಿ ಆಗಿದೆ ನಮ್ಮ.
ಕೊಟ್ರೆ ಒಳ್ಳೇದು. ಯಾಕಂದ್ರೆ ಎಷ್ಟು ಜನ ನರಳ್ತಾ ಇರ್ತಾರೆ ಪಾಪ, ಬೆಟರ್ ಎಲ್ಲ ಅದನ್ನ ಲೀಗಲೈಸ್ ಮಾಡ್ಬಿಡ್ಬೇಕು ಅಂತ. ಆದ್ರೆ ನಂಗೆ ಈ ಸಿನಿಮಾ ಮೂಲಕ ಏನ್ ಅರ್ಥ ಆಗಿದ್ದು ಅಂದ್ರೆ, ಹಲವಾರು ಜನ ಮೇಲೆ ಆ ಪ್ರಭಾವ ಹೇಗ್ ಬೀರುತ್ತೆ ಅಂದ್ರೆ, ಇದ್ರೆ ನನ್ನ ಕಥಾಪಾತ್ರ ಅವ್ರ ಹೆಂಡತಿ ಆಗಿತ್ತು, ಅವಳ ಮೇಲೆ ಏನ್ ಪ್ರಭಾವ ಬೀರುತ್ತೆ, ಅವ್ರ ಹಸ್ಬೆಂಡ್ ಸಪೋರ್ಟ್ ಮಾಡ್ಬೇಕು, ದಯಾಮರಣ.
ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಎಲ್ಲರಿಗೂ ಶರಣ ಶರಣಾರ್ಥಿ. ಬಹಳ ಕಷ್ಟ ಆಗುತ್ತೆ, ಯಾಕೆಂತಂದ್ರೆ ಅವರು ನನ್ನನ್ನು ಕರೆದು ಪಾತ್ರ ಮಾಡಬೇಕು ಅಂತ ಕೇಳಿದಾಗ, ಸರ್ ನನಗೆ ಇದಕ್ಕೆ ಮಾಡೋಕ್ಕಾಗುತ್ತಾ, ನನಗೆ ನಿಮ್ಮ ನಿಮ್ಮಲ್ಲಿ ಧೈರ್ಯ ಇದೆ.
ನಮ್ಮನ್ನು ಉದ್ಧರಿಸಬೇಕು, ಉಪಕರಿಸಬೇಕು, ಪ್ರಕಾಶಕರಾದ ಕಂಬತ್ತಳ್ಳಿಯವರು ಜೊತೆಗೂಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಡ್ತೇನೆ. ಕಂಬತ್ತಳ್ಳಿಯವರು.
ಅದೇ ಮೂರನೇ ಸಿನಿಮಾ ಬೇರು ಬರುವಾಗ ಬಿಂಬನ ಕ್ರಮ ಅದೇ ಇರುತ್ತೆ, ಅದರ ಕಥೆ ಬೇರೆ.
ದಕ್ಕಿದ್ದು ಮಿಕ್ಕಿದ್ದು, ಫ್ರೇಮ್ಸ್ ಆಫ್ ಕನ್ಸೈನ್ಸ್, ಚಿತ್ರ ಮಂಥನ, ಕಣ್ಣು ಕಂಡ ಕ್ಷಣಗಳು, ನಾಲ್ಕು ಕೃತಿಗಳು. ಫಲ ಪುಷ್ಪ ಅರ್ಪಣೆ ಸಭೆಯ ಪರವಾಗಿ ಅವರಿಗೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಆಶಿಸ್ತಾ, ದಂಪತಿಯರಿಗೆ, ಶ್ರೀಯುತ ಶೇಷಾದ್ರಿಯವರಿಗೆ, ಅನುಪಮ ಶೇಷಾದ್ರಿಯವರು ಹಾಗೆ ಪ್ರಥಮ.
ನೋನ್ ಆಕ್ಟರ್ಗಳನ್ನಲ್ಲದೆ ಅನ್ನೋನ್ ಆಕ್ಟರ್ಗಳನ್ನು ಕೂಡ ಆಕ್ಟರ್ನಾಗಿಸಿದ್ದು ಶೇಷಾದ್ರಿಯ ನಿಜವಾದ ಸಾಮರ್ಥ್ಯ. ಆ ಸಾಮರ್ಥ್ಯವನ್ನ ಇಡೀ ಕನ್ನಡ ಚಲನಚಿತ್ರರಂಗ ಗುರುತಿಸಿದೆ ಅನ್ನೋ ಮಾತನ್ನು ಕೂಡ ಹೇಳ್ತಾ, ವಿಶ್ವ ಚಲನಚಿತ್ರರಂಗದಲ್ಲಿ ತನ್ನನ್ನು ತಾನು ಸ್ಥಾಪಿಸಿಕೊಂಡ ಶೇಷಾದ್ರಿಗೆ ಶುಭಾಶಯಗಳನ್ನು ಹೇಳ್ತಾ, ಕಾರಣ ಮತ್ತೆ ಮತ್ತೆ ಈ ಪುಸ್ತಕಗಳ ಮುಖಾಂತರ, ಯಾಕಂದ್ರೆ ಪಟ್ಟಿಗಳೇ ಇಲ್ಲ, ಸಿನಿಮಾ ಪಟ್ಟಿಗಳು ಕನ್ನಡದಲ್ಲಿ ಬಹಳ ಕಮ್ಮಿ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಬರ್ತಾ ಇದೆ. ಹೀಗಾಗಿ ಬಂದಂತ ಪಟ್ಟಿಗಳನ್ನ ದಯಮಾಡಿ ಚಲನಚಿತ್ರ ಅಕಾಡೆಮಿಯೋ ಅಥವಾ ಅದಕ್ಕೆ ಸಂಬಂಧಪಟ್ಟ ವಿಶೇಷ ವಿದ್ಯಾರ್ಥಿಗಳು ಇವುಗಳನ್ನ ಕೊಂಡುಕೊಂಡು ಓದಿ ಅದರ ಮುಖಾಂತರ ಸಿನಿಮಾ ಪಠ್ಯಕ್ಕೆ ಇನ್ನಷ್ಟು ಹಾದಿ ಮಾಡಿಕೊಡ್ಲಿ ಅನ್ನೋ ಮಾತನ್ನ ಹೇಳ್ತಾ ನಿಮಗೆಲ್ರಿಗೂ ಶುಭಾಶಯಗಳನ್ನ ಹೇಳ್ತಾನೆ. ಶುಭರಾತ್ರಿ. ಸಿರಿಗನ್ನಡಂ ಗೆಲ್ಗೆ. ನಮಸ್ಕಾರ.
ಶೇಷಾದ್ರಿ ಬಗ್ಗೆ ಏನ್ ಹೇಳ್ಬೇಕು ನನಗೆ ನಿನ್ನೆ ಆ ಲಿಂಗದೇವರು ನನಗೊಂದು ಇದು ಮಾಡಿದ್ರು. ಆ ಮಾತಾಡ್ತಾ, ಸರ್ ಒಂದು ಮಾತು ನಿಮ್ಮ ಹತ್ರ ಮಾತಾಡ್ಬೇಕು. ಏನು, ನಾಳೆ ಸಭೆ ಇದೆ, ನೀವು ತುಂಬಾ ಜನ ಮಾತಾಡೋರಿದ್ದೀರಿ, ಅದರಲ್ಲಿ ನೀವು ಸ್ವಲ್ಪ ಡೇಂಜರ್ ಅನ್ಸುತ್ತೆ, ನೀವು ಸ್ವಲ್ಪ ಕಮ್ಮಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಕಮ್ಮಿ ಇಲ್ಲ ಮಾತೇ ಆಡದೆ ಇದ್ರೆ ಹೇಗೆ ಅಂತ ಅಲ್ಲಿ ಪ್ರಿಂಟ್ ಮಾಡ್ಬಿಡ್ತೀವಿ, ಜನ ನಮ್ಮನ್ನು ಮಿಸ್ಟೇಕ್ ಮಾಡ್ಕೊಳ್ತಾರೆ, ಆದ್ರಿಂದ ನಿಮ್ಮ ಮಾತಿಗಿಂತಲೂ ಅಲ್ಲಿ ಒಂದು ಇದಕ್ಕೋಸ್ಕರ ನೀವು ಇರ್ಬೇಕಾಗತ್ತೆ, ಮಾತಾಡ್ಬೇಕಾಗತ್ತೆ ಅಂತ.
ಇವತ್ತು ಅವ್ರಿಗೆ ಅರವತ್ತನೇ ಹುಟ್ಟಿದಬ್ಬ. ಸರ್, ಅರವತ್ತು ಏನಿಲ್ಲ ಈ ಕಾಲದಲ್ಲಿ, ನಾವೆಲ್ಲ ಎಪ್ಪತ್ತು ಎಪ್ಪತ್ತೈದು ದಾಟ್ಬಿಟ್ಟಿದೀವಿ. ಅರವತ್ತು ಜಸ್ಟ್ ಸ್ಟಾರ್ಟೆಡ್. ಶೇಷಾದ್ರಿಯವರು ಎಲ್ಲ ಕೃತಿಗಳು ಇವತ್ತಿನ ಸಾಮಾಜಿಕ ಇದರಲ್ಲಿ ಕರಪ್ಷನ್ ಇರ್ಬೋದು, ಪರಿಸರ ಇರ್ಬೋದು, ಆಮೇಲೆ ಮಹಾನ್ ಕಾದಂಬರಿಕಾರರಾದ ಶಿವರಾಮ್ ಕಾರಂತರದ ಎರಡು ಪುಸ್ತಕಗಳನ್ನ ನಿರ್ದೇಶನ ಮಾಡೋದಂದ್ರೆ ಖಂಡಿತ ನನಗೆ ಹೇಳಿದ್ರೆ ನಾನು ಮುಟ್ತಾನೆ ಇರ್ಲಿಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ಪುಸ್ತಕನ ಒಂದು ಸಿನಿಮಾ ಮೇಲೆ ತರಬೇಕು ಅಂದ್ರೆ ಮೊದಲು ನಿನ್ ಡೈರೆಕ್ಟರ್ಗೆ ಗಟ್ಸ್ ಬೇಕು. ಡೈರೆಕ್ಟರ್ಗೆ ಗಟ್ಸ್ ಇಲ್ಲದೆ ಹೋಗಿದ್ರೆ ಅದೇನು. ಈಗ ಜಯಶ್ರೀ ಅವ್ರು ಹೇಳಿದ್ರು ನನಗೆ ಆ ಪಾತ್ರ ಮಾಡೋದು ಹೇಗೆ ಅನಿಸ್ತು, ಅವ್ರ ಕಾನ್ಫಿಡೆನ್ಸ್ ಅಷ್ಟಿತ್ತು. ಅಂದ್ರೆ ಒಬ್ಬ ಡೈರೆಕ್ಟರ್ ಆದವನಿಗೆ ಎಲ್ಲಾರ್ಗೂ ಪಿಕ್ಚರ್ ಆಮೇಲೆ ನೋಡ್ಬೋದು, ಬಟ್ ಅವ್ರು ಮೊದಲೇ ನೋಡಿರ್ತಾರಲ್ಲ. ಅದರಲ್ಲಿ ಶೇಷಾದ್ರಿಯವರು ಅದ್ಭುತ ವಿಜಯ ಸಾಧನೆ ಮಾಡಿದ್ದಾರೆ. ಈಗ ಸಿನಿಮಾಗಳನ್ನ
ಮಾತುಗಳು ಕಳೆದು ಹೋಗುತ್ತೆ ಅಂತ ಹೇಳ್ತಾರೆ. ನಾನೀಗ ಸಾಕ್ಷಿಯಾಗಿ ನಿಂತಿದ್ದೀನಿ. ಒಂದು ಮಾತಿದೆ, ನಿನ್ನ ಸ್ನೇಹಿತರು ಯಾರು ಅಂತ ಹೇಳು, ನೀನ್ ಯಾರು ಅಂತ ನಾನು ಹೇಳ್ತೀನಿ ಅಂತ ಇಂಗ್ಲಿಷ್ನಲ್ಲಿ. ನಾನು ದೊಡ್ಡ ಅದೃಷ್ಟವಂತ, ಇಷ್ಟೆಲ್ಲ ಸ್ನೇಹದ ಬಳಗವನ್ನ ಪಡೆದಿದ್ದೀನಿ. ಬಹುಶಃ ಈ ವೇದಿಕೆಯಲ್ಲಿ ನನ್ನ ಬಂಧುಗಳು ನಾಲ್ಕೈದು ಜನ ಬಂದಿರಬೇಕು, ಇನ್ನು ಉಳಿದವರೆಲ್ಲ ನನ್ನ ಸ್ನೇಹಿತರು, ನನ್ನ ಸಿನಿಮಾದ ವೀಕ್ಷಕರು. ಹಾಗಾಗಿ ನಿಮ್ಮೆಲ್ಲರ ಋಣವನ್ನ ನಾನು ಹ್ಯಾಕ್ ತೀರಿಸ್ತೀನಿ.
ಈ ವೇದಿಕೆಯಲ್ಲಿ ಹನ್ನೆರಡು ಸಿನಿಮಾಗಳ ಮೂಲಕ ನಾನು ಹೇಳೋದನ್ನೆಲ್ಲ ಪ್ರಾಯಶಃ ಎಲ್ಲ ಹೇಳಿದ್ದೀನಿ. ಜೊತೆಗೆ ನನ್ನ ಪುಸ್ತಕದಲ್ಲಿ ನನ್ನ ಎಲ್ಲ ಅನುಭವಗಳನ್ನ ಬರ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ಅದನ್ನ ಪುನರುಚ್ಚರಿಸೋದಕ್ಕೆ ನಾನು ಇಷ್ಟಪಡೋಲ್ಲ. ಇಷ್ಟು ವರ್ಷಗಳು ಒಬ್ಬ ಹಳ್ಳಿಯಿಂದ, ಒಂದು ಹಳ್ಳಿಯಿಂದ ನರಪೇತಲನಾಗಿದ್ದ ನಾನು ಈ ಅರವತ್ತು ವರ್ಷಗಳ ನಡೆ ಬಂದ ಪ್ರಯಾಣ ಇದೆಯಲ್ಲ, ನಾನು ಯಾವುದೂ ಉದ್ದೇಶಿತವಾಗಿ ಬಂದದ್ದಲ್ಲ. ನಮ್ಗೆಲ್ರಿಗೂ ಹೇಳ್ತಾರೆ, ಗುರು ಇರಬೇಕು ಇಲ್ಲ ಗುರಿ ಇರ್ಬೇಕು ನಿನಗೆ ಅಂತ. ಗುರು ಗುರು ಗುರಿ ಗುರು ಗುರುಗಳಿದ್ರು ಸಾಕಷ್ಟು ಜನ, ಗುರಿ ಇಲ್ಲದೆ ಬಂದಂಥವು ನಾನು. ಬದುಕು ಹೇಗ್ ಬಂತು ನನ್ನ ಬದುಕಿನಲ್ಲಿ ಅದನ್ನ ಸ್ವೀಕರಿಸ್ತಾ ಬಂದೆ. ಬದುಕು ಇಲ್ಲಿವರೆಗೂ ಕರ್ಕೊಂಬಂದಿದೆ.